Voice of ಪುತ್ತೂರದ ಮಾತಾ ವೀಕ್ಷಕರ ನಮಸ್ಕಾರ. ವೀಕ್ಷಕರಿಂದ Kambala News 8ನೇ ಎಪಿಸೋಡ್. ರಡ್ಡು ವಾರ ಮಸ್ತ್ ಅಪ್ಡೇಟ್ಸ್ ಇಜ್ಜಂಡು, ಸೊ ಅದಲ್ಲ ನ್ಯೂಸ್ ಮಲ್ತಿಜ್ಜ. ಸೊ ಈ ವಾರದ ಏರು ಸೇಲೆ ನ್ಯೂಸ್ ದಾಯ್ತ ಪಂಡ, ಮಾಂಟ್ರಾಡಿ ಅರಮನೆ ತೈರು ಪದಂಗಡಿ ತುಂಬೆದೊಟ್ಟುಗೆ ಸೇಲಾತುಂಡು. ಮಾಂಟ್ರಾಡಿ ಅರಮನೆ ಟು ಪದಂಗಡಿ ತುಂಬೆದೊಟ್ಟು. ಅವತ್ತಂದೆ ಕಾಶಿಪಟ್ನದ ಏರು ಅನಂತಡಿಗೆ ಸೇಲಾತುಂಡು. ಮಿಯಾರು ದರ್ಕಾಸು ಶಾಫಿ ಸಾಹೇಬರ್ನೇರು ಮೂಜೂರು ಸೇಲಾತುಂಡು. ಇಂದು ಮೂಜಿ ಏರು ಸೇಲಾಯಿನ ನ್ಯೂಸ್. ನನ್ನ ದಪ್ಪನ ನ್ಯೂಸ್ ಸೋನಾಡೆಲ್ಲ ದತ್ತೊಂದಿತ್ತರು. ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನಮ್ಮ ಬಳದ ಮಲ್ಲೆ ಇರ್ಲಿನ ದತ್ತೊಂದಿತ್ತರು. ಕೊಳಕೆ ರಾಜೆ ಅಪ್ಪು ಕಾಳೆ ಬುಕ್ಕ ಚಿನ್ನನು. ಬುಕೊಂಜಿ ದಾದ ಪಂಡ, ಈ ಸರ್ತಿ ಕಕ್ಕೆಬದು ಪೆರಂಗಾಲ್ ಕೃತಿಕ್ ಗೌಡ್ರು ಕೊಳಕೆ ಟೀಮ್ ಉಳ್ಳೇರು. ಸೊ ಆನಂದರ್ ನೊಟ್ಟು ಕಾರ್ಲ ದತ್ತೊಂದಿತ್ತರು. ಕೊಳಕೆ ದಪ್ಪದ ವಿಡಿಯೋ ಮಲ್ಪ ಪ್ಲಾನ್ ಇತ್ತ, ಅನಿವಾರ್ಯ ಕಾರಣ ಪೋಯರ ಆಯ್ಜಿ. ತುಕ ನೆಕ್ಸ್ಟ್ ಸಾಧ್ಯ ಪೋಪ. ಮುರಣಿ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನ ತಾನಿಲ್ಲ ಕೊಳಕೆದ ದಪ್ಪದೊಂಜಿ ಫೋಟೋ ಬಾರಿ ವೈರಲ್ ಆದಿತ್ತು. ದುಂಬುದ ನ್ಯೂಸ್ ದಾದ ಪಂಡ, ಕುದಿ ಓಳ ಒಂದುಂಡು ಪಂದು. ಮುರಣಿ ನರಿಂಗಾನಡು ಮಾಣಿ ಸಾಗುದ ಎರ್ಲೇನು ಕುದಿ ಮಲ್ತಿತ್ತರು. ಮಾಣಿ ಸಾಗುದ ಕಾಲೆ ಬುಕ್ಕ ಮೋಡೆ ಇರ್ಲೇನು ಬಂಬರಾಣ ಬೈಲು ಒಂದಿ ಶೆಟ್ರು ಬುಕ್ಕ ಅಜಿರ ಹೊಸ್ಮನೆ ಸ್ಪಂದನ್ ಶೆಟ್ರ ಎರ್ಲೇನು ಗಿಡದಿತ್ತರು. ಮಾಣಿ ಸಾಗುದ ಎರ್ಲೇನು ಕುದಿ ನರಿಂಗಾನಡ ಆದಿತ್ತುಂಡು. ಬುಕಂಜಿ ದಾದ ಗಮ್ಮತ್ತ ನ್ಯೂಸ್ ಪಂಡ, ಮಾಣಿ ಸಾಗುದ ಕುದಿ ಒಂದಿಪ್ಪನಾಗ ಒಂದಿದ್ದರು Flag ಇತ್ತರು. ಸೊ ಅವಲ ಒಂದು ಬಾರಿ ವೈರಲ್ ಆದಿತ್ತು. ಬಂಬರಾಣ ಮೇಲೆ ಒಂದಿ ಶೆಟ್ರು Flag ಉಂತುದು ಮಾಣಿ ಸಾಗುದ ಬುಕ್ಕ ಪಿತ್ರೋಡು ಗಲಬೆಲ್ದ ಎರ್ಲೇನು ಬಿಡದಿತ್ತರು. ಸೊ ಅವಲ ಒಂದು ಬಾರಿ ವೈರಲ್ ಆದಿತ್ತು. ಅವತ್ತಂದೆ ಮಿಯಾರ್ಡ್ kateel ಕೊಡೆತೂರು ದಕಲ್ನ ಕುದಿ ಆದಿತ್ತು. ಕಟೀಲ್ದ ಕುಟ್ಟಿ ಬುಕ್ಕ ಬಾಬುನು ಭಟ್ಕಲ್ ಶಂಕರ್ ಗಿಡದಿತ್ತೇರು. ಅವತ್ತಂದೆ ಪಣಲಿ ಬೇಲ್ ಜಿಂಕೆನ್ಲ ಕಣದಿತ್ತಾರೆ. ಪಣಬೇಲ್ ಜಿಂಕೆ ಬುಕ್ಕ ಕುಟ್ಟಿನ್ಲ ಶಂಕರ್ ಮಿಯರ್ದ ಕುದಿಟ್ಟು ಗಿಡದಿತ್ತೇರು. ಅವತ್ತಂದೆ ಇರುವೈಲ್ ದೊಡ್ಡ ಗೊತ್ತದ ಮಂಜು ಬುಕ್ಕ ಬೆಳ್ಳಾರದ ಮೋಡೆದ ಈ ಎರ್ಲೆನ ಕುದಿಲ ಆದಿತ್ತು. ಎರ್ಲೆನ ಗಿಡ ಏನಾರು ಸುರಾಲ್ ಪ್ರದೀಪ್ ನಾಯ್ಕರು. ಬೇಲಾಡಿ ಬಾವದ ಬೊಳ್ಳೆ ಬುಕ್ಕ ತೋನ್ಸೆ ಇರ್ಲೇನ ಆ ಕನಪಲಾಯದ ಇರ್ಲು ತೆಕ್ಕಟ್ಟೆ ಸುಧೀರ್ ದೇವಾಡಿಗರು ಮಿಯಾರ್ದ ಕರೆಕ್ಟ್ ಕುದಿ ಗಿಡದಿತ್ತೇರು. ಇನ್ನತನೆ beluvayi perodi ಪುತ್ತಿಗೆ ಗೊತ್ತದಕ್ಕಲ್ಲ ಕುದಿಲ ಮಿಯಾರಡ ಆದಿತ್ತುಂಡು. ಬೆಳುವಾಯಿ ಪೆರೋಡಿದ ಮೋಡೆ ಬುಕ್ಕ ಕರಿಯೆ ಈರ್ಲೇನ ಹತ್ತೂರು ಕೊಡೆಂಗ ಸುಧೀರ್ ಸಾಲಿನ ಗಿಡ ಬೆಳುವಾಯ್ದ ಚೀಂಕ್ರೆ ಬುಕ್ಕ ಪಕ್ಕುನು ಕೊಳಕಿರುತ್ತೂರು ಆನಂದ್ರ ಗಿಡದಿತ್ತರು. ಬೆಳುವಾಯ್ದ ಚೀಂಕ್ರೆ ಬಾರಿ ಒಂಜಿ ಸ್ಪೆಷಲ್ ಇರು ಐಕ್ ಪಂಡ ಏರು ತೂಪುನಾರು ಪುದರ್ ಮದತುಂಡು. 6 ಸೆಕೆಂಡ್ ಕೊರು ಪಂಡ ಏರು ಸೆಕೆಂಡ್ ಲ ಕೊರ್ಪುಂಡು. ಆ ವಿಡಿಯೋ ಎಂಕ್ನ ಚಾನಲ್ ಉಂಡು, ಕ್ಲೀನ್ ತೂಜಂಡ ಆ ವಿಡಿಯೋ ತೂವೊಂದು ಇಂದೀತ್ ದಪ್ಪುನ ಎರು ಸೇಲಾಯಿನ ಬೊಕ್ಕ ಕುದಿತ್ತ ನ್ಯೂಸ್ ಅಂಡ ನನ ಒಂತ ಬೇತೆ ನ್ಯೂಸ್ ದಾದ ಪಂಡ, ಮುರಣಿ ಕಂಬಳ ಸಮಿತಿ ಸಭೆ ಆದಿತ್ತು 10ನೇ ತಾರೀಕಿಗೆ. ಓಳ್ಪುರ ಕಂಬಳ ಆಪುಂಡು ಫೈನಲೈಸ್ ಮಲ್ತೇರು. ಸೊ ಈ ವರ್ಷದ ಕಂಬಳ ಏಪ್ರಿಲ್ ಮಟ್ಟ ನಡಪುಂಡು. ಪ್ರಥಮ ಕಂಬಳ ಬೆಂಗಳೂರು ಆಪುಂಡು. ಅವತ್ತನ ಈ ಸರ್ತಿ ಶಿವಮೊಗ್ಗದ ಕಂಬಳ ಉಂಡಿಗೆ. ಸೊ ಕಂಬಳ ಅಭಿಮಾನಿಗಳಿಗೆ ಈ ಸರ್ತಿ ಕಂಬಳ ಮಲ್ನಾಡು ಮುಟ್ಟಲ್ಲ ಪೋಂದುಂಡು. ಪೋಯಿ ಸರ್ತಿ ರಾಜಧಾನಿ ಕೊಂಡು, ಈ ಸರ್ತಿ ನಮ್ಮ ಕರ್ನಾಟಕದ ಮಲ್ನಾಡು ಮುಟ್ಟಲ್ಲ ಕಂಬಳ ಪೋಂದುಂಡು. ಇನ್ನೊಂದಾದ ಪಂಡ, MK friends Nandalike ಮುತಾಲಿಕೆ ನಡೆದಿತ್ತನ ಒಂಜಿ ಕಾರ್ಯಕ್ರಮ ನಂದಳಿಕೆದ ಚಾಂಪಿಯನ್ ಕೊಟ್ಟಿಗೆ ಸನ್ಮಾನ ಆದಿತ್ತು. ಅವತ್ತನ್ನೇ ಇರುವೈಲ್ ಪಾಣಿಲದ ಕಿಂಗ್ ತಾಟಪಕ ಲೆಜೆಂಡ್ ಬೋಟಿ ಮಾರ್ಗ ಎಲ್ಲ ಸನ್ಮಾನ ಆದಿತ್ತು. ಇರುವೈಲ್ಡ್ ಕುತ್ತಾಡಿ ಫ್ರೆಂಡ್ಸ್ ಇರುವೈಲ್ ಮುಕುಲ್ನ ನೇತೃತ್ವದ ಕೆಸರಡೊಂಜಿ ದಿನ ಕಾರ್ಯಕ್ರಮ ಆದಿತ್ತು. ನೈಟ್ ಇರುವೈಲ್ ಪಾಣಿಲದ ಕಿಂಗ್ ತಾಟಪಕ ಬೊಟ್ಟಿ ಮಾರ್ಗಲ ಸನ್ಮಾನ ಆದಿತ್ತು. ಎಲ್ಲೊಂಜಿ ಮಿಯಾರ್ಡ್ ಸ್ನೇಹಕೂಟ ಕಂಬಳ ನಡೆಯರುಂಡು.
ರಂಜಾಳ ಸಾನದ ಬಾಕಿಯರ್ ಮುಕುಲ್ನ ನೇತೃತ್ವಡ್ ಈ ಕಂಬಳ ನಡಪುಂಡು. ಮಧ್ಯಾಹ್ನ ವನಸಲ ವ್ಯವಸ್ಥೆ ಉಂಡು. ಇನ್ನೊತ್ತನೆ ಪುತ್ತೂರುಡ್ಲ ಈ ಸರ್ತಿ ಎಲ್ಲೊಂಜಿ 25ಕ್ಕೆ ಪುತ್ತೂರುಡ್ಲ ಸಬ್ ಜೂನಿಯರ್ ಬೊಕ್ಕ ಜೂನಿಯರ್ ವಿಭಾಗದ ಕಂಬಳ ಸಹ ನಡಪುಂಡು. ಇಂದು ಸೆಕ್ಕುಡು ಮಾತಾಡಿ ನಡಪುಂಡು. ತಿಂಗಳಡಿ ಬಾಲಯ ಕಂಬಳ ತಂಡದ ನೇತೃತ್ವಡ್ ಬೊಕ್ಕ ಪಾಲ್ತಾಡಿದ ಒಂಜಿ ಜವನರ ನೇತೃತ್ವಡ್ ಈ ಕಂಬಳ ನಡಪುಂಡು. ಸೊ ಇಂದೀತು ಈ ವಾರದ ಕಂಬಳ ನ್ಯೂಸ್ ಅಪ್ಡೇಟ್. ಪನ್ಲೆ ಎಂಚೆತ್ತು ನೀವು ಈ ಕಂಬಳ ನ್ಯೂಸ್ ಅಪ್ಡೇಟ್. ನನ್ನರ ತಿಕ್ಕಗ ನಮಸ್ಕಾರ.